ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂರ್ಣಾಗಣ್ಯ ಗುಣೋದಾರ ಮೂರ್ತೆಯೇ ಪುಣ್ಯಕೀರ್ತಯೇ ನಮಃ ಶ್ರೀಪತಯೇ ಭಕ್ತದತ್ತ ಸ್ವಾನಂದ ಮೂರ್ತೆಯೇ. PARIMALA GRANTHAದ ಚಿಂತನೆಯಲ್ಲಿ 38ನೆಯ ಭಾಗವನ್ನು ಇವತ್ತಿನ ದಿವಸ ನಾವು ನೋಡೋಣ. ಪರಿಮಳ ಗ್ರಂಥದಲ್ಲಿ ಈಗಾಗಲೇ ನಾವು ದೇವರ ಬಗ್ಗೆ ಅನೇಕ ವಿಚಾರಗಳನ್ನು ತಿಳಿದುಕೊಳ್ತಾಲೇ ಬರ್ತಾ ಇದ್ದೀವಿ. ಹೌದು, ಅನೇಕರಿಗೆ ಪ್ರಶ್ನೆ, ಇಲ್ಲಿ ದೇವರ ಬಗ್ಗೆ ಬಿಟ್ಟು ಬೇರೆ ಏನು ಹೇಳೇ ಇಲ್ವಾ ಅಂತಲೇ ಪ್ರಶ್ನೆ. ಹೌದು, ಪರಿಮಳ ಗ್ರಂಥ ಮೊದಲ ಅಕ್ಷರದಿಂದ ಕೊನೆಯ ಅಕ್ಷರದ ತನಕ ಕೇವಲ ಭಗವಂತನನ್ನು ತಿಳಿಸೋದಕ್ಕೋಸ್ಕರವೇ ಹೊರಟಿದೆ. ಯಾಕೆ ಅಂದರೆ ಸಮಗ್ರ ವೇದಗಳ ಭಗವಂತನನ್ನೇ ಹೇಳ್ತಾ ಇವೆ. ಅದನ್ನು ವ್ಯಾಖ್ಯಾನ ಮಾಡಲಿಕ್ಕೆ ಹೊರಟಿರುವಂತಹ ಪರಿಮಳ ಗ್ರಂಥವೂ ಕೂಡ ಅದನ್ನೇ ಹೇಳಬೇಕು. ಅದನ್ನು ಬಿಟ್ಟು ಬೇರೆ ಯಾವುದನ್ನು ಹೇಳಿದ್ರೆ ಅದು ವೇದ ವ್ಯಾಖ್ಯಾನ ಅಂತ ಕರೆಸಿಕೊಳ್ಳೋದಿಲ್ಲ. ಆದರೆ ಅತ್ಯಂತ ನಿಯಮಬದ್ಧವಾಗಿ ಒಂದೊಂದು ಭಾಗದಲ್ಲಿ ಒಂದೊಂದು ಬಗೆಯಾಗಿ ಪರಮಾತ್ಮನನ್ನು ಹೇಳುತ್ತೆ ಪರಿಮಳ ಗ್ರಂಥ. ಉದಾಹರಣೆಗೆ, ಪರಮಾತ್ಮನನ್ನು ನಾವು ನಿತ್ಯವೂ ಕೂಡ ಜಿಜ್ಞಾಸೆ ಮಾಡಬೇಕು ಅಂತ ಪ್ರಾರಂಭ ಆಯಿತು. ಅವನನ್ನು ಹೇಗೆ ಜಿಜ್ಞಾಸೆ ಮಾಡಬೇಕು ಅನ್ನುವಂತಹ ಕುತೂಹಲ ಹುಟ್ಟಿದಾಗ ಜನ್ಮಾದ್ಯಷ್ಟಕರ್ತೃತ್ವೇನ ಅವನನ್ನು ತಿಳಿದುಕೊಳ್ಬೇಕು. ಅಂದರೆ ಜನ್ಮ, ಸ್ಥಿತಿ, ಲಯ, ಇವುಗಳನ್ನೆಲ್ಲ ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಅಂತ ಏನು ಜನ್ಮಾದ್ಯಷ್ಟಕಗಳಿವೆ ಅದೆಲ್ಲದಕ್ಕೂ ಕೂಡ ಅವನೇ ಕಾರಣ. ಹೀಗೆ ನಾವು ಹೇಳ್ತಾ ಇರೋದೆಲ್ಲ ಸಮಗ್ರ ಶಾಸ್ತ್ರಗಳೇ ಇದನ್ನು ಹೇಳುತ್ತೆ. ಸಮಗ್ರ ಶಾಸ್ತ್ರಗಳು ಅವನಲ್ಲೇ ಸಮನ್ವಯವನ್ನು ಕೂಡ ಹೊಂದುತ್ತವೆ. ಅಂತಹ ಪರಮಾತ್ಮನನ್ನು ನಾವು ಮೊಟ್ಟ ಮೊದಲು ಆನಂದ ಅಂತ ಉಪಾಸನೆ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಆನಂದಮಯನಾಗಿರುವಂತಹ ಪರಮಾತ್ಮನು ನಮ್ಮ ದೇಹದ 5 ಕೋಶಗಳಲ್ಲೂ ಕೂಡ 5 ರೂಪಗಳಲ್ಲಿ ವ್ಯಾಪಿಸಿದ್ದಾನೆ. ಕೇವಲ ಆಧ್ಯಾತ್ಮಿಕವಾಗಿ ಅಷ್ಟೇ ಅಲ್ಲ, ಆದಿಭೌತಿಕವಾಗಿ ಆಕಾಶ, ವಾಯು, ಪೃಥಿವಿ, ಈ ಪಂಚಭೂತಗಳಿಂದ ಅವುಗಳಲ್ಲೂ ಕೂಡ ಆ ಪರಮಾತ್ಮನೇ ವ್ಯಾಪಿಸಿದ್ದಾನೆ. ಹಾಗೂ ಅಲ್ಲೂ ಕೂಡ ಪರಮಾತ್ಮನ ವಿಭೂತಿ ರೂಪಗಳಿವೆ. ಮತ್ತು ನಾವು ಉಸಿರಾಟ, ನಮ್ಮ ಏನು ಉಸಿರಾಟ ಇದೆ ಅಲ್ಲೂ ಕೂಡ ಇರುವಂಥವನು ಮುಖ್ಯ ಪ್ರಾಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ಅವನಲ್ಲೂ ಕೂಡ ಚೇಷ್ಟಾಪ್ರದನಾಗಿರುವಂಥವನು ಆ ಪರಮಾತ್ಮ. ಹೀಗೆ ಆ ಬ್ರಹ್ಮಮೀಮಾಂಸಾ ಶಾಸ್ತ್ರ ಹೊರಡ್ತಾ ಬರುತ್ತೆ, ವಿವಿಧ ಆಯಾಮಗಳಲ್ಲಿ ಪರಮಾತ್ಮನನ್ನು ತಿಳಿಸ್ತಾ ಬರುತ್ತೆ. ನಾವು ಅಂದ್ಕೊಂಡಿದ್ದೀವಿ ಪ್ರಾಣ ಅನ್ನುವಂತಹ ಶಬ್ದ ಮುಖ್ಯ ಪ್ರಾಣನನ್ನು ಹೇಳುತ್ತೆ, ಅಗ್ನಿ ಅನ್ನುವಂತಹ ಶಬ್ದ ಅಗ್ನಿದೇವನನ್ನು ಹೇಳುತ್ತೆ ಅಂತೆಲ್ಲ ನಾವು ಅಂದ್ಕೊಂಡಿದ್ದೀವಿ. ಆದರೆ ವೇದದಲ್ಲಿ ಯಾವುದೇ ಶಬ್ದ ಬಂದರೂ ಕೂಡ ಅದು ಕೇವಲ ದೇವರನ್ನೇ ಹೇಳುತ್ತೆ ಹೊರತು ಯಾವ ದೇವತೆಗಳನ್ನು ಹೇಳಲ್ಲ, ಮತ್ತು ಭೂಮಿಯಲ್ಲಿರುವಂತಹ ಯಾವ ಪದಾರ್ಥವನ್ನು ಕೂಡ ಅದು ಹೇಳೋದೇ ಇಲ್ಲ, ಕೇವಲ ದೇವರನ್ನೇ ಹೇಳುತ್ತೆ. ಯಾಕೆ ಅಂದರೆ ಅವನನ್ನು ತಿಳಿದುಕೊಂಡ್ರೆ ಎಲ್ಲವನ್ನೂ ತಿಳಿದುಕೊಂಡಂತೆ, ಅವನನ್ನು ಬಿಟ್ಟು ಉಳಿದದ್ದನ್ನು ತಿಳಿದುಕೊಂಡೋದ್ರಿಂದ ಯಾವುದೇ ಪ್ರಯೋಜನವಿಲ್ಲ ನಮಗೆ. ಅದೆಲ್ಲವೂ ಕೂಡ ಕ್ಷಣಿಕ.
ಫಲವೂ ಇಲ್ಲ ಮತ್ತು ಅದರಿಂದ ನಮಗೆ ವಿಪರೀತವಾದ ತೊಂದರೆಗಳೇ ಉಂಟಾಗುತ್ತೆ. ಈ ಕಾರಣದಿಂದ ನಾವು ಮಹಾವಿಷ್ಣುವಿನ ಚಿಂತನೆಯನ್ನು ಮಾಡುವುದಕ್ಕೋಸ್ಕರವೇ ಜೀವನವನ್ನು ಸಮರ್ಪಣೆ ಮಾಡಿಕೊಳ್ಬೇಕು ಅನ್ನುವಂತಹ ಸಾರ ತತ್ವವನ್ನು ಪರಿಮಳ ಗ್ರಂಥದಲ್ಲಿ ವರ್ಣನೆ ಮಾಡ್ತಾ ಹೋಗ್ತಾರೆ. ಸ್ವತಃ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಅನೇಕ ಗ್ರಂಥಗಳನ್ನು ರಚನೆ ಮಾಡಿದ್ದಾರೆ. ಆ ಎಲ್ಲ ಗ್ರಂಥಗಳಲ್ಲೂ ಕೂಡ ಇದನ್ನೇ ಪ್ರತಿಪಾದನೆ ಮಾಡಿದ್ದಾರೆ. ಮಹಾವಿಷ್ಣುವೇ ಸರ್ವೋತ್ತಮ, ಅವನ ಅಧೀನರಾಗಿ ಸಕಲ ದೇವತೆಗಳು, ಮನುಷ್ಯರು ಹಾಗೂ ಪ್ರಾಣಿ ಪ್ರಪಂಚವೆಲ್ಲವೂ ಕೂಡ ಅವನ ಅಧೀನವಾಗಿಯೇ ಇದೆ. ಅವನೊಬ್ಬನೇ ಸರ್ವತಂತ್ರ ಸ್ವತಂತ್ರ, ಅವನೊಬ್ಬನೇ ಸಮಸ್ತ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ಈ ವಿಚಾರವನ್ನೇ ಅವರು ಎಲ್ಲ ಗ್ರಂಥಗಳಲ್ಲೂ ಕೂಡ ಸಮರ್ಥನೆ ಮಾಡ್ತಾ ಹೋಗಿದ್ದಾರೆ. ಪರಿಮಳ ಗ್ರಂಥದಲ್ಲಿ ತುಂಬ ವಿಶೇಷವಾಗಿ ಈ ವಿಚಾರವನ್ನು ಸಮರ್ಥನೆ ಮಾಡುವ ಮೂಲಕ ಸಮಗ್ರ ವೇದಗಳಿಗೆ ವ್ಯಾಖ್ಯಾನವನ್ನು ಮಾಡಿರೋದ್ರಿಂದ ನಮಗೆ ಏನು ಮನದಟ್ಟಾಗುತ್ತೆ ಅಂದರೆ, ನಾವು ಹೆಜ್ಜೆ ಹೆಜ್ಜೆಗೂ ಕೂಡ ಶ್ರೀಮನ್ನಾರಾಯಣನ ಸ್ಮರಣೆಯನ್ನೇ ಮಾಡಬೇಕು. ನಾಮಸ್ಮರಣೆ, ರೂಪಸ್ಮರಣೆ, ಕ್ರಿಯಾಸ್ಮರಣೆ, ಹೀಗೆ ಭಗವಂತನ ಸ್ಮರಣೆಯಲ್ಲೇ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು. ಅದುವೇ ನಮ್ಮ ಜೀವನದ ಅವಿಭಾಜ್ಯ ಅಂಗ ಆಗಿರಬೇಕು. ಪರಮಾತ್ಮನ ಯಾವುದೇ ಹೆಸರುಗಳು ಸಿಕ್ಕರೂ ಕೂಡ ಅದು ಪರಮಾತ್ಮನ ಹೆಸರು ಅಂತ ತಿಳಿದುಕೊಳ್ಬೇಕು. ಇನ್ನು ಕೆಲವೊಂದು ಧರ್ಮಗಳಿರುತ್ತೆ. ಉದಾಹರಣೆಗೆ ಸರ್ವಗತ, ಅತ್ತ ಅಂತೆಲ್ಲ ಕೆಲವೊಂದು ಧರ್ಮಗಳಿದೆ. ಅತ್ತ ಅಂದರೆ ಎಲ್ಲವನ್ನೂ ತಿನ್ನುವವನು ಅಂತ ಅರ್ಥ. ಆ ಎಲ್ಲ ಧರ್ಮಗಳು ಕೂಡ ಪರಮಾತ್ಮನನ್ನೇ ಹೇಳುತ್ತೆ ಎಂಬುದಾಗಿಯೂ ಕೂಡ ನಾವು ಮನದಟ್ಟು ಮಾಡಿಕೊಳ್ಬೇಕು. ಹೀಗೆ ಒಂದು ಭಾಗದಲ್ಲಿ ಕೇವಲ ಹೆಸರುಗಳು ಎಲ್ಲವೂ ದೇವರದ್ದು ಅಂತ ಹೇಳ್ತಾರೆ. ಮತ್ತೊಂದು ಭಾಗದಲ್ಲಿ ಬೇರೆ ಬೇರೆ ಧರ್ಮಗಳು, ಗುಣಗಳು ಅದೆಲ್ಲವೂ ಕೂಡ ದೇವರಲ್ಲಿ ಮಾತ್ರ ಪೂರ್ಣವಾಗಿವೆ ಎಂಬುದಾಗಿಯೂ ಕೂಡ ಹೇಳ್ತಾರೆ. ಹೀಗೆ ಪರಿಮಳ ಗ್ರಂಥದಲ್ಲಿ ನಾಮ ಸಮನ್ವಯ ಹಾಗೂ ಲಿಂಗ ಸಮನ್ವಯ ಹೀಗೆ ಪ್ರಾರಂಭ ಆಗ್ತಾ ಹೋಗುತ್ತೆ. ಪ್ರತಿಯೊಂದು ಸೂತ್ರಗಳ ವ್ಯಾಖ್ಯಾನದಲ್ಲೂ ಕೂಡ ಗುರುರಾಯರು ಅತ್ಯದ್ಭುತವಾದ ರೀತಿಯಲ್ಲಿ, ಶಾಸ್ತ್ರೀಯ ರೀತಿಯಲ್ಲಿ ಬಹಳ ಅತ್ಯಂತ ಗಹನವಾಗಿ, ಗಂಭೀರವಾಗಿ ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ಅದೆಲ್ಲವನ್ನೂ ಕೂಡ ವಿದ್ವಾಂಸರು ಮಾತ್ರ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ. ನಾವು ಕೇವಲ ಅದರ ದೂರದಲ್ಲಿ ನಿಂತು ಮ್ಯಾಪು ದರ್ಶನ ಮಾಡ್ತೀವಲ್ಲ, ಹಾಗೆ ದರ್ಶನವನ್ನಷ್ಟೇ ನಾವು ಮಾಡ್ಬೋದು. ಇಂತಹ ಶ್ರೇಷ್ಠವಾದ ಪರಿಮಳ ಗ್ರಂಥದ ಚಿಂತನೆಯಲ್ಲಿ ತೊಡಗಿಕೊಂಡು ಗುರುರಾಯರ ಅನುಗ್ರಹಕ್ಕೆ ನಾವು ಪಾತ್ರರಾಗೋಣ ಎಂಬುದಾಗಿ ಹೇಳ್ತಾ, ಎಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.